ಹ್ಞೂ ಆಡು. ಹ್ಞೂ ಎಂಟು ಬಿದ್ದರೂ ಖುಷಿ ಇರ್ತಾನ, ಸೋಲೋದು ಬಂತಂದ್ರೆ ಜಗಳ ಮಾಡ್ತಾನೆ. ಒಳಗಿಂದನ.
ಹ್ಞೂ.
ಎಂಟು ದೋಣಿ ಹೋಲಿ.
ತೀನಿ.
ಇದು ಒಳಗಿನ ಮನ್ಯಾಗ ನಾಲ್ಕು ಇಲ್ಲೇ ಬಂದ್ರೆ ಹಣ ತಿರ್ಲಾರಂಗ.
ಆ.
ಹ್ಞೂ. ಚಕ್ಕ ಚಕ್ಕ ತೀನಿ, ಈ ಚಕ್ಕ ಏ ತೀನಿ.
ಚಕ್ಕ.
ಮುಂದಕ್ಕೆ ಬಂದು ಆಡ. ತೊಗೊಂಬತ್ತಮ್ಮ ಐತತ್ತ. ಚಕ್ಕ ಎಂಟು ಎಂಟು ಚಕ್ಕ ತೀನಿ. ಈಗ ಈ ಎಂಟು ತೀನಿ ಹೋಲಿ, ಚಕ್ಕ ಇರಲಿ. ಚಕ್ಕ ದೋಣಿ. ಈಗ ಈ ಚಕ್ಕ ಬರಲಿ, ಈ ದೋಣಿ ಬರಲಿ. ಸೀದಾ ತೋರಿಸಾಣಿ.
ಏ, ಎಂಟು ಸಿಕ್ಕಿದ್ ನಾವು ನಿಜ ಎಂಟು ತೀನಿ.
ಈಗ ಹಣ ತಿರ್ಲಿ ಇನ್ನ ನಿಂದು.
ಗೊತ್ತು. ಇದು ಯಾವಾಗ ಬರ್ತೀವಿ ನೋಡು. ಚಕ್ಕ ಯಾವ ಚಕ್ಕ? ತೀನಿ.
ನಿಂದ್ರ, ಒಂದು ಚಕ್ಕ ತೀನಿ ಹೋಲಿ, ಇನ್ನೊಂದು ಚಕ್ಕ ಇರಲಿ, ಇನ್ನೊಂದು ಚಕ್ಕ ಬಿಚ್ಚಿ, ಇನ್ನೊಂದು ಚಕ್ಕ ಈ ಬಿಚ್ಚಿಗೆ ಹಂಗೆ.
ಅನ್ನೇನು?
ಹಿಂಗೆ ಕಟ್ಟಿ.
ಎತ್ತು.
ಧೋನಿ ಅಂಕನಪ್ಪ ಇನ್ನೊಂದು.
ನೀ ಸೋತಿ, ನಾ ಗೆದ್ದೆ.
ಆಯ್ತು ಬಾ.
ಹ್ಞೂ.
ಬಾ ಆಡಮ್ಮ.
ಸಾಕಪ್ಪ, ಮೂರು ಆಟ ಆತು.
ನೀವು ಹೋಗು, ಇನ್ನೂ ಒಂದು ಆಟ ಆಗಿಲ್ಲ, ಮೂರು ಆಟ ಅಂತ.
ಹಾಂ.
ಬಾ.
ಮೂರು ಆಟನ ಮೂರು ಆಟ ನಾನೇ ವಿನ್.
ಹ್ಞೂ, ಹೋಗು ಬಾ, ಫಸ್ಟಿಂದ ಆಡಮ್ಮ.
ಹಾಂ, ನೀ ಮತ್ತೆ ಫಸ್ಟನ?
ಹ್ಞೂ, ಎಂಟು.
ಕೆಟ್ಟ ಅನ್ನೆ ಕುನ್ನೆ ಆಡ್ತಾನೆ ನೋಡ್ರಿ ನನ್ನ ಮಗ. ಚಕ್ಕ ಆಡೋದ್ರಾಗ ಬರೇ ಸೋಲ್ತಾನ.
ಈಚೆ ಬಿಡು.
ಮತ್ತು ಸೋತಿದ್ದಂಗೆಲ್ಲ ತಾನೇ ಗೆದ್ದಿನ ಅಂಥೇಳಿ ನಮ್ಮ ಜೊತೆ ಜಗಳ ಮಾಡ್ತಾನ ಅವನ ಹಂಗೆ, ಹೌದಿಲ್ಲ?
ಹ್ಞೂ.
ಹಾಂ, ಹಿಂಗೆ ಜಗಳ ಮಾಡಿ ಮೋಸ ಮಾಡಿ ಆಡಿದ್ರೆ ಯಾವತ್ತೂ ಗೆಲ್ಲೋದೇ ಇಲ್ಲ.
ಧೋನಿ ಹೋದೆ.
ಹಿಂಗೆ ತಾನು ಹೋಗೋದಿತ್ತಂದ್ರೆ ಖುಷಿ ಪಡ್ತಾನ, ನಮ್ಮ ತನ್ನ ಕಾಯಿ ಹೋಗೋದಿದ್ರೆ ಕೂತ್ ಹತ್ಕೊಂಡ್ಬಿಡ್ತಾನೆ.
ಚಕ್ಕ ಐತಿ.
ಹಾಂ.
ನಾ ಚಕ್ಕ ಐತೆ.
ಹೌದಾ?
ತೀನ್ ಒಂದು ಎರಡು ಮೂರು ನಾಲ್ಕು ತೀನದ.
ಹ್ಞೂ, ಹೌದಿಲ್ಲ? ನಮ್ಮ ಕಾಯಿ ಕಡದ್ರೆ ಖುಷಿ ಆಗುತ್ತಿಲ್ಲ, ನಿನ್ನ ಕಾಯಿ ಹೋದ್ರೆ?
ಹ್ಞೂ ಹ್ಞೂ ತೀನ್.
ಆಯ್ತಲ್ಲ ಆಟ.
ಇನ್ನೂ ಆಗಿಲ್ಲ, ಆರು ಪಟ್ನ. ತೀನ್.
ನೀ ನೀನೇ ವಿನ್ನಲ್ಲ, ನನಗೆ ಹಣತನ ಸಿಕ್ಕಿಲ್ಲ.
ನನಗೆ ಬಾಂಗು ಇನ್ನೊಂದ್ಸತಿ.
ಹ್ಞೂ.
ಬೆಂಕಿ ಹಚ್ಚೋ ಮಗ ಸಂಗ್ ಮಟೀಸ್.
ಹ್ಞೂ.
ನೋಡ್ರಿ, ನಮ್ಮ ಮಮ್ಮಿ ನಾನೇ ಸೋಲ್ಸ್ದೆ.
ಹಾಂ, ಸುಮ್ಮನೆ ಗೆದಿಲ್ಲ ಅಂತೇಳಿ ಸುಮ್ಮ ಬಿಟ್ಟೆ ನಾನು.
ಹ್ಞೂ, ಸುಳ್ಳು ಹೇಳ್ಬೇಡ.
ಕರೇನ.
ನಿಂಗೆ ಇನ್ನ ಕಡ್ದದ ಕೈ ಸಿಕ್ಕಿದಿಲ್ಲ.
ಹ್ಞೂ.
ಬಾಂಗದ್ರ ಆಡು.
ನೀನು ಗೆದ್ದ?
ಹ್ಞೂ, ನಾನೇ ಗೆದ್ದಿದ್ದು. ನೋಡು. ನಾಲ್ಕು ನಾಲ್ಕು.